ನಿಲ್ಲಿ ಅಂತ ನೀವು ಜನಪ್ರಿಯ ಶಾಸಕರಿದ್ದೀರಿ. ಆ, ಆ, ಶಿವರಾಮ್ ಅವ್ರು
ಶಿವರಾಮು ಹೇಳಿದ್ದಾರೆ,
ನನ್ನ ನನ್ನ ಕ್ಷೇ ನನ್ನ
ಹೇಳಿರುವಂಥದ್ದು.
ಸಮರ್ಥ ಇದ್ದಾರೆ ಅವರು.
ನನ್ನ ಕ್ಷೇತ್ರದ ಜನ ಕೇಳ್ತೀನಿ, ನನ್ನ ಕ್ಷೇತ್ರದ ಜನ ಏನು ಹೇಳ್ತಾರೆ ತೀರ್ಮಾನ ತಗೋತೀನಿ. ಅವರು ಪಾರ್ಲಿಮೆಂಟ್ಗೆ ನಿಂತ್ಕೊಂಡ್ ನಡಿಯಪ್ಪ ನೀನು ಅಂತಂದ್ರೆ ನಿಂತ್ಕೊಳಣ. ಅವರು ಬೇಡಪ್ಪ ಇಲ್ಲೇ ಎಮ್ ಎಲ್ ಎ ಆಗಿರ್ಬೇಕು ಅಂದ್ರೆ ಎಮ್ ಎಲ್ ಎ ಆಗಿರೋದು.
ನೀವು ನೀವು ರೆಡಿ ಇದ್ದೀರಾ ಸರ್ ಅವ್ರು ಹೇಳಿದ್ರೆ?
ನಾನಲ್ಲ, ನಾನು ಜನ ಹೇಳ್ದಂಗೆ ಕೇಳ್ತೀನಿ.
ಅಲ್ಲ, ಜನ ಹೇಳಿದ್ರೆ
ನಾನು ನಾನು ರೆಡಿ ಆಗೋದು ಬಿಡೋದು ನಾನು ನನ್ನ ಕ ಕಾರ್ಯಕರ್ತರ ಹತ್ರ ಮುಖಂಡರ ಹತ್ರ ಹೇಳ್ಕೊತೀನಿ. ಕಾರ್ಯಕರ್ತರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬತ್ತನಾಗ್ತೀನೋ, ಶಿವರಾಮನ ಹೇಳಿಕೆಗೆಲ್ಲ ನಾನು ನಿಂತ್ಕೊಳ್ಳಲ್ಲ.
ಬಟ್ ಅವ್ರ ಮಾತಿನ ಅರ್ಥ ಏನು
ಅಲ್ಲಲ್ಲ, ಶಿವರಾಮ್ ಅವರ ಹೇಳಿಕೆಗೂ ನನಗೂ ಸಂಬಂಧ ಇಲ್ಲ.
ಅಲ್ಲ, ಈಗ ಸರ್, ಈಗ
ಅವ್ರು ನನ್ನ ಜೊತೆ ಮಾತಾಡುವಲ್ಲ, ಅವರು ನನಗೂ ಗೊತ್ತೂ ಇಲ್ಲ.
ಕಾರ್ಯಕರ್ತರು ನಿಲ್ಲಿ ಅಂದ್ರೆ
ನಾನು ಅವ್ರ ಹೇಳಿಕೆಗೆಲ್ಲ ಮಹತ್ವ ಕೊಡಲ್ಲ.
ಸರಿ,
ನಾನೇನಿದ್ರು ನನ್ನ ಕಾರ್ಯಕರ್ತರುಂಟು, ನನ್ನ ಕಾರ್ಯಕರ್ತರು ನನಗೆ ಶಾಸ ನಾನು ನೋಡಪ್ಪ ಇಂಥದ್ದೊಂದು ಬೇಡಿಕೆ ಬಂದಾಗ ಏನ್ರಪ್ಪ ಮಾಡೋಣ ಅಂತ ನನ್ನ ಪಕ್ಷದ ಕಾರ್ಯಕರ್ತನ ಕೇಳ್ತೀನಿ, ಮುಖಂಡರುಗಳನ್ನ ಕೇಳ್ತೀನಿ. ಅವ್ರು ಏನು ಹೇಳ್ತಾರೋ ಅದರಂತ ಈಗಲೇ ಎಲ್ಲನೂ ನಾವು ಮಾತಾಡೋಕೆ ಹೋಗಲ್ಲ.
ಓಕೆ,
ನನಗೆ ವೈಯಕ್ತಿಕವಾಗಿ ನನಗೆ ಇಲ್ಲಿ ಶಾಸಕನ ಮಾಡಿ ನಾಲ್ಕು ಸಾರಿಂದ ಇಟ್ಕೊಂಡಿದ್ದಾರೆ. ನನಗೆ ಮನಸ್ಸಿಲ್ಲ, ನನಗೆ ಆ ಆ ಮನಸ್ಸೇ ಇಲ್ಲ. ನಾನು ಈ ಕ್ಷೇತ್ರದಲ್ಲೇ ರಾಜಕಾರಣ ಪೂರ್ತಿ ಮಾಡ್ಬೇಕು ಅಂತ ಇದ್ದೀನಿ. ನನಗಿನ್ಯಾವ ಅಧಿಕಾರ, ನನಗಿನ್ಯಾವುದು ಬೇಡ. ನನಗೆ ಪಾರ್ಲಿಮೆಂಟ್ ಬೇಡ. ಪಾರ್ಲಿಮೆಂಟ್ಗಿದ್ದಾರೆ, ಒಳ್ಳೊಳ್ಳರಿದ್ದಾರೆ, ಗೆಲ್ಲಿಸ್ತೀವಿ ಸರಿ, ಪಾರ್ಲಿಮೆಂಟ್ ಗೆಲ್ತೀವಿ, ಗೆಲ್ತೀವಿ ಪಾರ್ಲಿಮೆಂಟ್
ಈ ಸತಿ ಗೆಲ್ತೀರ?
ನಿಮ್ಮ ನೇತೃತ್ವದಲ್ಲಿ ನಿಮ್ಮ ನೇತೃತ್ವದಲ್ಲಿ
ನೂರಕ್ಕೆ ನೂರು ಭಾಗ ಪಾರ್ಲಿಮೆಂಟ್ ಗೆಲ್ತೀವಿ. ನಮ್ಮ ನೇತೃ ಎಲ್ಲರ ನೇತೃತ್ವ, ಅವ್ರದ್ದು ಇವ್ರದ್ದು ಅನ್ನೋದು ಬೇಡ, ಎಲ್ಲರ ನೇತೃತ್ವದಲ್ಲಿ ಈ ಸಾರಿಯ ಪಾರ್ಲಿಮೆಂಟನ್ನ ಗೆಲ್ತೀವಿ.
ಹಾಂ.
ವರ್ಕೌಟ್ ಆಗಲ್ಲ, ಅದು ನಿಮಗೂ ಗೊತ್ತಿದೆ, ಮಾಧ್ಯಮದವ್ರಿಗೂ ಹೆಂಗಾಗುತ್ತೆ ಹಾಸನ ಅಂತವ, ಹಾಸನ ಹೆಂಗ್ ಕುದೀತೈತೆ ಅಂತ ನಿಮಗೂ ಗೊತ್ತಿದೆ, ಹೆಂಗೆ ಕುದೀತೈತೆ ಅಂತ ಹಾಸನ ನಿಮಗೂ ಗೊತ್ತಿದೆ. ಅದರಿಂದ ಏನು ವರ್ಕೌಟ್ ಆಗಲ್ಲ ಅವ್ರಿಗೆ.